ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂದ ತಕ್ಷಣ ಅದು ಓದುಗರ ಮನಸ್ಸಿಗೆ ಬಹಳ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಮನಸ್ಸು ಒಂದು ರೀತಿ ಪುಳಕಿತವಾಗುತ್ತೆ. ಯಾಕಂದರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅದು ವಿಶ್ವ ಮಾನವ ದಿನಾಚರಣೆ ಅಂತ ಆಚರಿಸ್ತೇವೆ. ಯಾಕೆ ವಿಶ್ವ ಮಾನವ ದಿನಾಚರಣೆ ಅಂದರೆ, ನಮ್ಮೆಲ್ಲರಿಗೂ ವಿಶ್ವ ಮಾನವದ ಸಂದೇಶವನ್ನು ನೀಡಿದವರು ಕುವೆಂಪು ಅವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು. ಹಾಗಾಗಿ ಅವರು ನೀಡಿದಂತಹ ವಿಶ್ವ ಮಾನವ ಸಂದೇಶದ ದಿನಾಚರಣೆಯಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂದು ಕುವೆಂಪು ಅವರು ಹುಟ್ಟಿದ ದಿನ. ಕುವೆಂಪು ಅವರ ಜಯಂತಿ ಅನ್ನೋದು ಬಹಳ ದೊಡ್ಡ ಸಂಭ್ರಮ ನಮ್ಮೆಲ್ಲ ಓದುಗರ ಮನಸ್ಸಿಗೆ. ಕುವೆಂಪು ಅವರ ಬಾಲ್ಯ ಮತ್ತು ಅವರ ಬದುಕು ಅನೇಕ ಜನರಿಗೆ ತಿಳಿದಿದೆ. ಹಾಗಾಗಿ ಕೆಲವೊಂದು ಕುವೆಂಪು ಅವರ ಸಾಹಿತ್ಯದ ಬಗ್ಗೆ ಇರ್ಬೋದು, ಅವರ ಬದುಕಿನ ಒಂದಷ್ಟು ಘಟನೆಗಳನ್ನು ಸ್ಮರಿಸಿಕೊಂಡು ಅವರಿಗೆ ನುಡಿನಮನ ತಿಳಿಸೋಣ. ಕುವೆಂಪು ಅವರು ಬಹಳ ದೊಡ್ಡ ಕ್ರಾಂತಿಕಾರಿ ಅಂದರೆ ನೀವು ನಂಬಲೇಬೇಕು. ಆದರೆ ಯಾವುದೇ ವೆಪನ್ಸ್ ಇಟ್ಕೊಂಡಂತಹ ಕ್ರಾಂತಿಕಾರಿ ಅಲ್ಲ, ತಮ್ಮ ಹರಿತವಾದ ಲೇಖನಿಯ ಮುಖಾಂತರ ಬದುಕನ್ನ ತಿದ್ದ ಬಯಸುವಂತಹ ಬಹಳ ದೊಡ್ಡ ವ್ಯಕ್ತಿತ್ವ ಅಂತ ಹೇಳ್ಬೋದು. ಏಕೆಂದರೆ ಅವರ ವಿಚಾರ ಕ್ರಾಂತಿ ಇದೆಯಲ್ಲ, ಅದು ಬಹಳ ದೊಡ್ಡದು. ಅದು ಆ ಕಾಲಕ್ಕೆ ಆ ಕಾಲಕ್ಕೆ ಸಮಾನತೆ ಬಗ್ಗೆ ಮಾತನಾಡಿದವರು. ಜೊತೆಗೆ ಎಲ್ಲರೂ ಕೂಡ ಇಲ್ಲಿ ಮುಖ್ಯರು, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ ಅನ್ನುವಂತಹ ಮಾತು ಹೇಳ್ತಾರೆ. ಅಂದರೆ ಕುವೆಂಪು ಅವರ ಜೀವನಾನುಭವ ಇದೆಯಲ್ಲ, ಅಂದರೆ ಅವರು ನೋಡಿದಂತಹ ಜೀವನ ದೃಷ್ಟಿಕೋನ ಅದು ಸರ್ವಕಾಲಕ್ಕೂ ನಮ್ಮೆಲ್ರಿಗೂ ಪ್ರಸ್ತುತವಾಗುತ್ತೆ. ಮೊಟ್ಟ ಮೊದಲಿಗೆ ಭಾಷೆ ಬಗ್ಗೆ ಕುವೆಂಪು ಅವರ ಭಾಷಾ ಪ್ರೀತಿ ಇದೆಯಲ್ಲ, ಸೊ ಕನ್ನಡದ ಬಗ್ಗೆ ಒಂದು ಅತ್ಯಂತ ಅದ್ಭುತವಾದಂತಹ ಒಂದು ಹಾಡನ್ನ ಕೊಡ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಸೊ ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ಹೇಳ್ತಾರೆ. ಅಂದರೆ ಭಾಷೆ ಬಗ್ಗೆ ಇದ್ದಂತಹ ಬಹಳ ದೊಡ್ಡ ಅಭಿಮಾನ ಅದು. ಜೊತೆಗೆ ನಮ್ಮೆಲ್ರಿಗೂ ಕೂಡ ಆ ಭಾಷೆಯ ಬಗ್ಗೆ ಮತ್ತಷ್ಟು ತೀವ್ರತೆಯ ಪ್ರೀತಿಯನ್ನು ಹೆಚ್ಚಿಸಿದವರು ಕುವೆಂಪು ಅವರು ಅಂತಲೇ ಹೇಳ್ಬೋದು. ಅದು ಅವರ ಭಾಷಾ ಪ್ರೀತಿ ಒಂದು ಕಡೆ ಆದರೆ ಅವರ ಪ್ರಕೃತಿ ಪ್ರೀತಿ. ಯಾಕೆಂದರೆ ನಮ್ಗೆ ಗೊತ್ತಿರೋ ಹಾಗೆ ಕುವೆಂಪು ಅವರು ಕುಪ್ಪಳ್ಳಿಯಲ್ಲಿ ಹುಟ್ಟಿದವರು. ಹಾಗಾಗಿ ಆ ಮಲೆನಾಡಿನ ಜೀವನಾನುಭವನ ಕಟ್ಕೊಡ್ತಾರಲ್ಲ, ಅದು ಬಹಳ ದೊಡ್ಡದು. ಹಾಗಾಗಿ ಅವ್ರು ಹೇಳ್ತಾರೆ, ಅಂದರೆ ಈ ಬೆಳ್ಳಕ್ಕಿಗಳು ಆಕಾಶದಲ್ಲಿ ಹಾರಾಡಬೇಕಾದ್ರೆ ಕುವೆಂಪು ಅವರು ಅದನ್ನ ನೋಡಿ ಹೇಳ್ತಾರೆ, ಇದು ಯಾವ ರೀತಿ ಇದೆ ಅಂದ್ರೆ ದೇವರು ರುಜು ಮಾಡಿದ ಹಾಗೆ. ಹೇಗಿದೆ ನೋಡಿ ಪದಬಂಧ. ಅಂದ್ರೆ ಬೆಳ್ಳಕ್ಕಿಗಳು ಆಕಾಶದಲ್ಲಿ ಹಾರಾಡ್ತಾ ಇದ್ರೆ ಆ ದೇವರೇ ರುಜು ಮಾಡಿದ ಹಾಗಿದೆ ಅಂದ್ರೆ ಅಂದ್ರೆ ಕುವೆಂಪು ಅವರು ಹೇಳೋದೇನು ಅಂದ್ರೆ ಪ್ರಕೃತಿಯಲ್ಲೇ ದೇವರನ್ನ ನೋಡಿ ಅಂತ, ಪ್ರಕೃತಿಯಲ್ಲೇ ದೇವರನ್ನ ನೋಡಿ ಪೂಜಿಸಿ ಅಂತ. ಸೊ ಆ ರೀತಿ ಆದಾಗ ನಾವು ಪ್ರಕೃತಿ ಉಳಿಸೋದಕ್ಕೆ ಯಾವುದೇ ದೊಡ್ಡ ಚಳುವಳಿನೇ ಬೇಕಾಗಿಲ್ಲ. ಯಾಕೆಂದ್ರೆ ಪ್ರಕೃತಿನೇ ದೇವರಾಗಿ ನೋಡ್ತೀವಿ. ಹಾಗಾಗಿ ಪ್ರಕೃತಿಯಲ್ಲಿ ದೇವರು ನೋಡಿ ಅನ್ನುವಂತಹ ಒಂದು ಬಹಳ ದೊಡ್ಡ ಸಂದೇಶವನ್ನು ಕೊಡ್ತಾರೆ. ಹಾಗಾಗಿ ಕುವೆಂಪು ಅವರು ಅವ್ರಿಗೆ ಪ್ರಕೃತಿ ಬಗ್ಗೆ ಇದ್ದಂತಹ ನಾಡಿ ಮಿಡಿತ ಬಹಳ ದೊಡ್ಡದು. ಮತ್ತೊಂದು ಕಡೆ ಬರೀತಾರೆ ಅದ್ಭುತವಾಗಿ, ನಾ ಹೋಗುವೆ ನಾ ಹೋಗುವೆ ಮಲೆಗಳ ನಾಡಿಗೆ ಮಳೆಗಳ ಬೀಡಿಗೆ.
ನಾ ಹೋಗುವೆ ಮಲೆಗಳ ನಾಡಿಗೆ, ಮಳೆಗಳ ಬೀಡಿಗೆ, ನನ್ನೊಲುಮೆಯ ಗೂಡಿಗೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಅಂದರೆ ಅವರ ಮನಸ್ಸು ಯಾವಾಗಲೂ ಆ ಕುಪ್ಪಳ್ಳಿ ಕಡೆ, ಆ ಮಲೆನಾಡು, ಆ ಹಚ್ಚ ಹಸಿರಿನ ಕಡೆ ಅವರ ಮನಸ್ಸು ಯಾವಾಗಲೂ ಕೂಡ ಸೆಳೀತಾ ಇತ್ತು. ಹಾಗಾಗಿ ಪ್ರಕೃತಿನ ಯಾವ ರೀತಿ ಪ್ರೀತಿಸಬೇಕು, ಯಾವ ರೀತಿ ಪೂಜನೀಯ ಅದು ಅನ್ನೋದನ್ನ ಕುವೆಂಪು ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ. ಅದು ಪ ಕುವೆಂಪು ಅವರ ಒಂದು ಏನು ಪ್ರಕೃತಿ ಪ್ರೀತಿ ಅಂತಲೇ ಹೇಳ್ಬೋದು. ಇದೆಲ್ಲವನ್ನೂ ಮೀರಿದಂತಹ ಮತ್ತೊಂದು ಬಹಳ ದೊಡ್ಡ ಸಂಗತಿ ಅಂದರೆ ಅದು ಮನುಷ್ಯ ಮನುಷ್ಯನ ಜೀವನಾನುಭವ ಇರ್ಬೋದು ಅಥವಾ ಮನುಷ್ಯನನ್ನು ಪ್ರೀತಿಸೋದು. ಸೊ ಅದು ಬಹಳ ಮುಖ್ಯ ಕುವೆಂಪು ಅವರು ಹೇಳ್ಕೊಟ್ಟಿದ್ದು. ಅಂದರೆ ಮಂತ್ರ ಮಾಂಗಲ್ಯ ಅನ್ನುವಂತಹ ಒಂದು ಅದ್ಭುತ ಪರಿಕಲ್ಪನೆಯನ್ನು ತರ್ತಾರೆ ಅವರು. ಆ ಪರಿಕಲ್ಪನೆ ಇವತ್ತಿಗೂ ಕೂಡ ಅನೇಕರು ಆ ಮಂತ್ರ ಮಾಂಗಲ್ಯವನ್ನು ಪಾಲಿಸ್ತಾ ಇದ್ದಾರೆ. ಅಂದರೆ ಸೊ ಆ ರೀತಿ ಮನುಷ್ಯ ಮನುಷ್ಯರನ್ನ ಪ್ರೀತಿಸೋಣ, ಜಾತಿ ಧರ್ಮದಿಂದ ಆಚೆ ಬನ್ನಿ ಅಂತ ಹೇಳ್ತಾರೆ. ಅಂದರೆ ಕುವೆಂಪು ಅವರು ಹೇಳ್ತಾರೆ, ಪ್ರತಿ ಮಗು ಕೂಡ ಹುಟ್ಟಿದ ಕೂಡಲೇ ವಿಶ್ವಮಾನವ ಆಗಿರುತ್ತಂತೆ. ಆದರೆ ಹುಟ್ಟಿದ ಮೇಲೆ ನಾವು ಈ ಜಾತಿ, ಈ ಧರ್ಮ ಅಥವಾ ಇವನು ಈ ಥರ ಅಂತ ಒಂದು ಸ್ಟಿಕ್ಕರು ಲೇಬಲ್ ಅಂಟಿಸ್ಬಿಟ್ಟು ವಿಶ್ವಮಾನವನ್ನ ಅಲ್ಪಮಾನವ ಮಾಡ್ತೀವಿ ಅಂತ ಕುವೆಂಪು ಅವ್ರು ಹೇಳ್ತಾರೆ. ಅದು ಇವತ್ತಿಗೂ ಕೂಡ ಸತ್ಯ ಅಲ್ವೇ? ಅವ್ರು ಹೇಳ್ತಾರೆ, ಇವತ್ತು ಕೂಡ ನಮ್ಮ ಹೆಸರಿಂದೆ ಆ ಜಾತಿ ಈ ಜಾತಿ ಅಂತ ಇಟ್ಕೊಂಡು ಓಡಾಡ್ತಾ ಇದ್ವಿ ನಾವು. ಆದರೆ ಮನುಷ್ಯನಿಗೆ ಜಾತಿ ಧರ್ಮ ಮುಖ್ಯ ಅಲ್ಲ, ಅವನ ಮನುಷ್ಯ ಧರ್ಮ ಇದೆಯಲ್ಲ ಅದನ್ನು ನಾವು ಪಾಲಿಸ್ಬೇಕು ಅಂತ ಕುವೆಂಪು ಅವ್ರು ಹೇಳ್ತಾರೆ. ಹಾಗಾಗಿ ವಿಶ್ವಮಾನವ ಸಂದೇಶ ಇದೆಯಲ್ಲ, ಅಂದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಪ್ರೀತಿಸೋದಿದೆಯಲ್ಲ, ಆ ಜೀವನಾನುಭವ ಬಹಳ ದೊಡ್ಡದು ಅಂತ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ತಾರೆ, ನಾವು ಹೂವಿನ ಬಗ್ಗೆ ಪದ್ಯಗಳನ್ನು ಬರೀತಾರೆ, ಆದರೆ ಕುವೆಂಪು ಅವರು ಗೊಬ್ಬರದ ಬಗ್ಗೆ ಬರೆಯೋಣ ಅಂತ ಹೇಳಿ ಬರೀತಾರೆ. ಅಂದರೆ ಯಾಕೆ ಬರೀ ಹೂವಿನ ಯಾಕೆ ಹೊಗಳ್ತೀರಾ, ಗೊಬ್ಬರನೂ ಅಷ್ಟೇ ಮುಖ್ಯ ಅಲ್ವಾ? ಹೂವು ಅಷ್ಟು ಸುಂದರವಾಗಿ ಬರೋದಕ್ಕೆ ಗೊಬ್ಬರ ಬಹಳ ಮುಖ್ಯ. ಆದರೆ ಗೊಬ್ಬರ ನಾವು ಅದ್ರ ಬಗ್ಗೆ ಕಡೆಗಣಿಸ್ಬಿಡ್ತೀವಿ. ಹಾಗಾಗಿ ಗೊಬ್ಬರನೂ ಮುಖ್ಯ ಆಗಬೇಕು. ಅದೇ ಹೇಳಿದ್ದು, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವಂತಹ ಮಾತನ್ನ ಕುವೆಂಪು ಅವರು ಸದಾ ಹೇಳ್ತಿದ್ರು. ಹಾಗಾಗಿ ಅವರ ಪ್ರತಿಯೊಂದು ಲೇಖನದಲ್ಲೂ ಬರಹದಲ್ಲೂ, ಯಾಕಂದ್ರೆ ಕುವೆಂಪು ಅವರು ಶಿಶು ಸಾಹಿತ್ಯ ಇರ್ಬೋದು, ನಾಟಕ, ರಂಗೀತೆಗಳು, ಸೊ ಅನೇಕ ಬೇರೆ ಬೇರೆ ಬಗೆಯ ಸಾಹಿತ್ಯವನ್ನು ನಮಗೆ ಕೊಟ್ಟರು. ಆ ಸಾಹಿತ್ಯದ ಮುಖಾಂತರ ಅವರ ವಸ್ತು ಅಂದರೆ ಅಂದರೆ ಸಮಾಜದಲ್ಲಿ ಯಾರೋ ಒಂದು ಕೆಳವರ್ಗಕ್ಕೆ ತುಳಿಯಲ್ಪಟ್ಟಿದ್ರಲ್ಲ, ಅದು ಸಾಹಿತ್ಯದ ಬಹಳ ಮುಖ್ಯ ವಸ್ತು. ಹಾಗಾಗಿ ಅವರೆಲ್ಲರೂ ಕೂಡ ಒಂದು ಪ್ರವರ್ಧಮಾನಕ್ಕೆ ಬರಬೇಕು ಅನ್ನೋದು ಕುವೆಂಪು ಅವರ ಬಹಳ ದೊಡ್ಡ ಆಶಯ ಆಗಿತ್ತು. ಆ ಕಾರಣಕ್ಕೆ ಅವ್ರು ಯಾವಾಗಲೂ ಈ ಜಾತಿ ಮತ ಧರ್ಮ ಇದೆಲ್ಲದಿಂದನೂ ಆಚೆ ಬನ್ನಿ ಅಂತ ಹೇಳೋರು. ಸೊ ಗುಡಿ, ಮಸೀದಿ, ಚರ್ಚು ಇವೆಲ್ಲದಿಂದನೂ ಆಚೆ ಬನ್ನಿ, ಸೊ ಮನುಷ್ಯನಲ್ಲಿ ಪ್ರೀತಿಯನ್ನು ನೋಡೋಣ, ಆ ಪ್ರೀತಿಯಲ್ಲಿ ದೇವರನ್ನ ಕಾಣೋಣ ಅಂತ ಕುವೆಂಪು ಅವರು ಯಾವಾಗಲೂ ಹೇಳ್ತಾ ಇದ್ದಿದ್ದು. ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದು ಕಟ್ಟದಿರು, ಕೊನೆಯನ್ನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಅಂದರೆ ನಮ್ಮ ಜೀವನೋತ್ಸಾಹಕ್ಕೆ ಕೊನೆ ಅನ್ನೋದಿರಬಾರ್ದು, ಮತ್ತೆ ಮತ್ತೆ ಹೊಸದನ್ನು ಪ್ರಯತ್ನ ಪಡ್ತಿರ್ಬೇಕು, ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ತಾ ಇರಬೇಕು, ಹೊಸದನ್ನು ಸಾಧಿಸ್ತಾ ಸಾಧಿಸ್ತಾ ಅನಿಕೇತನವಾಗಬೇಕು ಅಂತ ಕುವೆಂಪು ಅವರು ಹೇಳ್ತಾರೆ. ಸೊ ಈ ರೀತಿ ಕುವೆಂಪು ಅವರು ಸಾಹಿತ್ಯ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ಅವರ, ನಾನು ಹೇಳಿದಾಗೆ ಅವರ ಮನುಷ್ಯ ಪ್ರೀತಿ ಬಹಳ ದೊಡ್ಡದು.
ಒಂದು ಪುಸ್ತಕ ಇದೆ ಅಣ್ಣನ ನೆನಪು ಅಂತ, ತೇಜಸ್ವಿ ಅವ್ರದ್ದು. ಅದರಲ್ಲಿ ಒಂದು ಘಟನೆ ಬರೀತಾರೆ. ಏನಂದ್ರೆ, ಈ ಹಾಲ್ ಮಾರೋರು ಏನು ಮಾಡ್ತಿರ್ತಾರೆ, ಹಾಲ್ಗೆ ತುಂಬ ನೀರು ಮಿಕ್ಸ್ ಮಾಡ್ತಾ ಇರ್ತಾರೆ ಜಾಸ್ತಿ ಆ ಕಾಲದಲ್ಲಿ. ಆಗೇನಾಗುತ್ತೆ, ಅವ್ರು ಕುವೆಂಪು ಇದ್ದಂಥ ಮನೆ ರಸ್ತೆಯಲ್ಲಿ ಮತ್ತು ಅವರ ಮನೆಯವರು ಕೂಡ ಶ್ರೀಮತಿ ಅವ್ರು ಏನು ಹೇಳ್ತಾರೆ, ಇನ್ಮೇಲೆ ಹಸುನ ಇಲ್ಲೇ ಕರ್ಕೊಂಬಂದು ನಮ್ಮ ಮುಂದೆನೇ ಹಾಲು ಕರೆದು ಕೊಡಬೇಕು ಅಂತ ಹೇಳ್ತಾರೆ. ಸರಿ, ಆ ವ್ಯಕ್ತಿ ಅದೇ ರೀತಿ ಬೆಳಗ್ಗೆ ಎದ್ದು ಹಸುನು ಕರ್ಕೊಂಬಂದು ಅವ್ರ ಮನೆ ಮುಂದೆನೇ ಹಾಲು ಕರೆದು ಕೊಡ್ತಾ ಇರ್ತಾರೆ. ಇದನ್ನು ನೋಡಿದ ಕುವೆಂಪು ಅವರು ಬಹಳ ಕೋಪ ಮಾಡ್ಕೋತಾರೆ. ಅವ್ರು ಹೇಳ್ತಾರೆ, ನಮಗೆ ಮೋಸ ಆದ್ರೂ ಪರವಾಗಿಲ್ಲ, ಪಾಪ ಹಸುಗೆ ಯಾಕೆ ತೊಂದರೆ ಕೊಡ್ತೀರಾ, ಬೆಳಗ್ಗೆ ಎದ್ದು ಇಲ್ಲಿ ಕರ್ಕೊಂಬಂದು ಹಾಲು ತೆಗಿಬೇಕಾ, ಬೇಡ ಬೇಡ ಪರವಾಗಿಲ್ಲ, ಅವ್ನು ಯಾಕೆ ಕೊಡ್ತಾನೋ ತಗೊಳ್ಳಿ, ಇನ್ಮೇಲೆ ಈ ರೀತಿ ಮಾಡಬೇಡ ಅಂತ ಹೇಳ್ತಾರೆ. ನೋಡಿ, ಅಂದ್ರೆ ಅಂದ್ರೆ ಅದೇ ಮನುಷ್ಯ ಧರ್ಮ ಅಂದ್ರೆ ಪ್ರಾಣಿಯಲ್ಲೂ ಕೂಡ ಒಂದು ಪ್ರೀತಿ ನೋಡೋದಿದೆಯಲ್ಲ, ಆ ಪ್ರಾಣಿಯನ್ನು ಕೂಡ ಬಹಳ ವಿಶೇಷವಾಗಿ ನೋಡೋದಿದೆಯಲ್ಲ. ಸೊ ಆ ಥರದ ಘಟನೆಗಳನ್ನು ಮೆಲುಕು ಹಾಕ್ತಾ ಹೋದಾಗ ಕುವೆಂಪು ಅವರು ನಮ್ಮೆಲ್ರಿಗೂ ಬಹಳ ಒಂದು ವಿಶೇಷವಾಗಿ ಕಾಣ್ತಾರೆ. ಮತ್ತು ಅವರು ಏನೋ ಆ ಪ್ರೀತಿ ಕೂಡ ಅಷ್ಟೇ. ಈಗ ದಾಂಪತ್ಯದ ಬಗ್ಗೆನೂ ಒಂದು ಏನೋ ಒಂದು ಒಂದಷ್ಟು ಒಳ್ಳೆಯ ಪದಗಳನ್ನು ಬರ್ತಿದ್ದಾರೆ. ನಾ ನಿನಗೆ ನೀ ಎನಗೆ ಜೇನಾಗುವ, ನಾ ಎನಗೆ ನೀ ಎನಗೆ ಜೇನಾಗುವ, ನಾ ನಿನಗೆ ನೀ ಎನಗೆ ಜೇನಾಗುವ, ರಸಗಂಗೆಯಲ್ಲಿ ರಸಗಂಗೆಯಲ್ಲಿ ಮೀನಾಗುವ. ಎಷ್ಟು ಚೆನ್ನಾಗಿದೆ ನೋಡಿ ಪದಬಂಧ. ರಸಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ಹೂವಾಗುವ ಹಣ್ಣಾಗುವ, ಹಾಗೂ ರತಿ ರತಿ ದೈವದಲ್ಲಿ ನಾವಿಬ್ಬರು, ರತಿ ದೈವದಲ್ಲಿ ನಾವಿಬ್ಬರು ಮುಡುಪಾಗಿರೋಣ ಅನ್ನುವಂಥ ಅದ್ಭುತ ವಿಶೇಷವಾದಂಥ ಮಾತುಗಳನ್ನು ಹೇಳ್ತಾರೆ. ಆಮೇಲೆ ಕುವೆಂಪು ಅವರ ಅನೇಕ ಬರಹಗಳಲ್ಲಿ ನಾವು ಕಾಣುವಂಥದ್ದು, ನಾಗಲೇ ಹೇಳ್ದಾಗೆ ಎಲ್ಲರೂ ಕೂಡ ಸಮಾನರು, ಎಲ್ಲರನ್ನೂ ಕೂಡ ಒಂದೇ ದೃಷ್ಟಿಯಲ್ಲಿ ನೋಡಬೇಕು ಅಂತ. ಈ ಕಾರಣಕ್ಕೆ ಅವರು ಅನೇಕ ರೀತಿ ಸಮಸ್ಯೆಗಳನ್ನು ಕೂಡ ಎದುರಿಸಿದುಂಟು. ಅವರು ಬರೆದಂತಹ ರಾಮಾಯಣ ದರ್ಶನ ಏನಿದೆ ಅದು ಆ ಕಾಲಕ್ಕೆ ಬಹಳ ದೊಡ್ಡ ಒಂದು ಕ್ರಾಂತಿ ಆಯಿತು, ಜೊತೆಗೆ ಗಲಾಟೆ ಕೂಡ ಆಯಿತು. ಅನೇಕರು ರಾಮಾಯಣವನ್ನು ತಮಗೆ ಬೇಕಾದ ರೀತಿಯಲ್ಲಿ ತಿರುಚಿದರೆ, ಅದರ ಮುಖ್ಯ ಸಂಗತಿಯನ್ನು ಬೇರೆ ರೀತಿ ನೋಡಿದರೆ ಅನ್ನುವಂತಹ ಅನೇಕ ಪ್ರತಿ ವಾಗ್ದಾಳಿಗಳು ನಡೆದರೂ ಕೂಡ ಕುವೆಂಪು ಅವರು ಯಾವುದಕ್ಕೂ ಕೂಡ ಜಗ್ಲಿಲ್ಲ. ಯಾಕಂದರೆ ಅವರ ದೃಷ್ಟಿ ಒಂದೇ ಇತ್ತು, ಅದು ಎಲ್ಲರ ಸಮಾನತೆಯನ್ನು ನೋಡಬೇಕು ಅನ್ನೋದು. ಹಾಗಾಗಿ ಅವರ ಮಲೆಗಳಲ್ಲಿ ಮದುಮಗಳು ಅನೇಕ ರೀತಿ ಬೇರೆ ಬೇರೆ ಚಿಂತನೆಗಳನ್ನು ಹೊರ ಹಾಕ್ತು. ಬಹುಶಃ ಅದು ಸಾಹಿತ್ಯದ ಬಹಳ ಒಳ್ಳೆಯ ದೃಷ್ಟಿ ಅನಿಸುತ್ತೆ. ಯಾಕಂದರೆ ಸುಮ್ಮನೆ ನಾಲ್ಕು ಜನಕ್ಕೆ ಖುಷಿ ಕೊಟ್ಟು ಪುಸ್ತಕ ಮುಚ್ಚಿಡೋದಕ್ಕಿಂತ ಒಂದಷ್ಟು ಜನನ್ನ ಯೋಚನೆ ಮಾಡೋ ರೀತಿ ಮಾಡೋದಿದೆಯಲ್ಲ, ಅದು ಕುವೆಂಪು ಅವರ ಸಾಹಿತ್ಯದಿಂದ ಆಗಿತ್ತು. ಅಷ್ಟೇ ಅಲ್ಲ, ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮೈಸೂರಲ್ಲಿ ಓದ್ತಾರೆ ಮತ್ತು ಅವ್ರ ಸಾಧನೆ ನೋಡಿ ಮೈಸೂರಲ್ಲಿ ಅವರು ಒಬ್ರು ಲೆಕ್ಚರರ್ ಆಗಿ ಸೇರಿಕೊಂಡು ಕೊನೆಗೆ ಮೈಸೂರು ವಿಶ್ವವಿದ್ಯಾಲಯದ ವಿ ಸಿ ಆಗ್ತಾರೆ, ಕುಲಪತಿಗಳಾಗ್ತಾರೆ. ಸೊ ಅದು ಅವರ ನಿಜವಾದ ಒಂದು ಸಾಧನೆ. ಅವರು ವಿ ಸಿ ಆಗಿದ್ದಾಗಲೂ ಕೂಡ ಅನೇಕ ಈ ಜಾತಿ ವಿಷಯಕ್ಕೆ ಅನೇಕ ರೀತಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಆದರೆ ಎಂದೂ ಕೂಡ ಕುಗ್ಗದ ಮತ್ತು ಅವರ ಸಿದ್ಧಾಂತಗಳನ್ನು ಎಂದೂ ಬಿಟ್ಟುಕೊಡದಂಥವ್ರು ಕುವೆಂಪು ಅವರಾಗಿದ್ದರು. ನಿಮಗೆ ಬಹಳ ವಿಶೇಷವಾಗಿ ಇನ್ನೊಂದ್ಸಲ ಹೇಳೋದಾದರೆ, ಕುವೆಂಪು ಅವರ ಬರವಣಿಗೆಗೆ ಬಹಳ ಸ್ಫೂರ್ತಿಯಾಗಿದ್ದು ಮೈಸೂರಲ್ಲಿ ಕುಕ್ರಳ್ಳಿ ಕೆರೆ ಅಂತ ಇದೆ. ಮೈಸೂರಲ್ಲಿ ಕುಕ್ರಳ್ಳಿ ಕೆರೆ ಕುತ್ಕೊಂಡು ಅವರು ಬರಹಗಳನ್ನು ಬರಿತಾ ಇರ್ತಾರೆ. ಒಂದು ದಿವಸ ಹೀಗೆ ಮೈಸೂರಿನಲ್ಲಿ ಅವರು ಒಂದು ಬರಹ ಬರಿತಾ ಇರ್ತಾರೆ. ಅಲ್ಲಿ ಕುಕ್ರಳ್ಳಿ ಕೆರೆಯಲ್ಲಿ ಏನಾಗುತ್ತೆ, ಒಬ್ಬ ವ್ಯಕ್ತಿ ಈ ಏಡಿಕಾಯಿ ಏಡಿಕಾಯಿನ ಹಿಡಿತಾ ಇರ್ತಾನೆ ಬಿಸಿಲು ಕುತ್ಕೊಂಡು. ಏಡಿಕಾಯಿನ ಅದಕ್ಕಲ್ಲಿ ಕಚ್ಚಿಸ್ಕೊಂಡು ಆ ಬಿಸಿಲು ಕುತ್ಕೊಂಡು ಏಡಿಕಾಯಿನ ಹಿಡಿಯೋದು, ಚೀಲಕ್ಕೆ ಹಾಕೊಳ್ಳೋದು. ಆತ ಏನು ಮಾಡ್ತಾನೆ ಅಂದರೆ ಸಂಜೆವರೆಗೂ ಏಡಿಕಾಯಿನ ಹಿಡಿದು ಅಲ್ಲೇ ಮೈಸೂರಲ್ಲಿದ್ದಂಥ ಪ್ರಾಣಿ ಅಧ್ಯಯನ ಶಾಸ್ತ್ರ ಆ ಸಂಸ್ಥೆಗೆ ಅದನ್ನು ಕೊಡೋದು. ಸೊ ಇದು ನೋಡ್ತಾರೆ ಕುವೆಂಪು ಅವರು ಹೇಳ್ತಾರೆ, ಇದು ನೋಡ್ಬಿಟ್ಟು ಒಂದ್ ಕಡೆ, ಅಲ್ಲ ಆ ವಿಶ್ವವಿದ್ಯಾಲಯದಲ್ಲಿ ಅಂದ್ರೆ ಆ ಪ್ರಾಣಿ ವಿಶ್ವವಿದ್ಯಾಲಯದಲ್ಲಿ ಅದನ್ನ ತಗೊಂಡು ಅದ್ರ ಬಗ್ಗೆ ಅಧ್ಯಯನ ಮಾಡಿ ರಿಸರ್ಚ್ ಮಾಡಿ ಡಾಕ್ಟರೇಟ್ ತಗೊಂತಾರೆ. ಆದರೆ ನಾವು ಮೊದಲು ಡಾಕ್ಟರೇಟ್ ಕೊಡಬೇಕಾಗಿರೋದು ಈ ವ್ಯಕ್ತಿಗೆ. ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಕುತ್ಕೊಂಡು ಏಡಿಕಾಯಿಗಳು ಕಚ್ಚಿಸ್ಕೊಂಡು ಏಡಿಕಾಯಿ ಹಿಡಿದು ಕೊಡ್ತಾನಲ್ಲ, ಇವನ ಪರಿಶ್ರಮ ಯಾರು ಗಣನೆಗೆ ತೆಗೆದುಕೊಳ್ಳಲ್ವಲ್ಲ ಅಂತ. ನೋಡಿ, ಇದು ಇನ್ನೊಂದು ದೃಷ್ಟಿ ನೋಡೋದಿದೆಯಲ್ಲ ಬದುಕನ್ನ, ನಾವು ಬರೀ ಒಂದು ದೃಷ್ಟಿಲಿ ನೋಡ್ತೇವೆ. ಸೊ ಆ ರೀತಿ ಕೆಳವರ್ಗದ ಪರಿಶ್ರಮವನ್ನ ಯಾರೂ ಕೂಡ ನೋಡದೇ ಇದ್ದಾಗ ಕುವೆಂಪು ಅವರು ಅದನ್ನ ಗಮನಿಸ್ತಾರೆ. ಜೊತೆಗೆ ಅವರ ಆಡಳಿತ ಕೂಡ ಬಹಳ ವಿಶೇಷವಾಗಿತ್ತು. ಅವರ ವಿ ಸಿ ಆಗಿದ್ದಾಗ ಒಮ್ಮೆ ಅವರ ಏನೋ ಕಾರ್ಯ ಕಾರ್ಯವೈಖರಿಯನ್ನು ಬಹಳ ವಿಶೇಷವಾಗಿ ಮಾಡಬೇಕು ಅಂದ್ಕೊಂಡು ಕುವೆಂಪು ಅವ್ರು ಏನು ಮಾಡ್ತಾರೆ, ಅದನ್ನು ಮೂರು ವಿಭಾಗಗಳಾಗಿ ಮಾಡ್ತಾರೆ. ಅಂದರೆ ಸಂಶೋಧನಾಂಗ, ಅಧ್ಯಯನಾಂಗ ಹಾಗೂ ಪ್ರಸಾರಾಂಗ, ಈ ಮೂರು ರೀತಿ ಮಾಡಿಕೊಂಡು ಅದ್ರ ಮುಖಾಂತರ ಉತ್ತಮ ಆಡಳಿತ ಚೌಕಟ್ಟನ್ನು ಕೊಟ್ಟವರು ಕುವೆಂಪು ಅವರು. ಜೊತೆಗೆ ಅವರು ವಿ ಸಿ ಆದಾಗ ಅವ್ರಿಗೆ ಒಂದು ಬ್ರಿಟಿಷ್ ಬಂಗ್ಲೆ ಕೊಡ್ತಾರೆ. ಕುವೆಂಪು ಅವರು ಹೇಳ್ತಾರೆ, ನನಗೆ ಆ ಬಂಗ್ಲೆ ಇಂಗ್ಲೆ ಬೇಡಪ್ಪ, ನನ್ನ ಉದಯ ರವಿ ಮನೆ, ಕುವೆಂಪು ಅವರ ಮನೆ ಉದಯ ರವಿ, ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿ ಆ ಪುಟ್ಟ ಚ ಚೊಕ್ಕದಾದಂಥ ಮನೆಯಲ್ಲೇ ಇರ್ತಾರೆ. ಅಂದರೆ ಇದು ಕುವೆಂಪು ಅವರ ಸರಳತೆಗೆ ಹಿಡಿದ ಕನ್ನಡಿ. ಈಗ ವಿ ಸಿ ಎಲ್ಲ ಒಂದು ಪೊಸಿಷನ್ ಅಂದ ತಕ್ಷಣ ಕೆಲವರು ಅದು ಬೇಕು ಅಂತಾರೆ, ಆದರೆ ಎಂಥ ಪೊಸಿಷನಲ್ಲಿ ಇದ್ರೂ ಕೂಡ ಅವರು ನಿಜವಾದ ಸರಳತೆಗೆ ಹೆಸರಾದವರು ಕುವೆಂಪು ಅವರು. ಹಾಗಾಗಿ ಕುವೆಂಪು ಅವ್ರ ಬಗ್ಗೆ ಮಾತನಾಡ್ತಾ ಹೋದರೆ ಅದಕ್ಕೆ ಇದು ಪ್ರಾರಂಭ ಮತ್ತು ಕೊನೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಜೀವನ ದೃಷ್ಟಿ ಇರ್ಬೋದು ಅಥವಾ ಅವರ ವಿಚಾರಗಳೇನಿದೆ ಅವೆಲ್ಲವೂ ಕೂಡ ಎಲ್ಲರಿಗೂ ಪ್ರಸ್ತುತ. ಹಾಗಾಗಿ ಕುವೆಂಪು ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಖಂಡಿತವಾಗ್ಲೂ ಅವರ ವಿಚಾರದ ಮುಖಾಂತರ, ವಿಚಾರ ಕ್ರಾಂತಿಯ ಮುಖಾಂತರ ನಮ್ಮೆಲ್ಲರ ಜೊತೆ ಸದಾ ಇದ್ದಾರೆ. ನಾವು ಪ್ರತಿಯೊಬ್ಬರನ್ನು ಸಮಾನರಾಗಿ ನೋಡ್ತಾ ಹೋದರೆ, ನಮ್ಮಲ್ಲಿ ಒಂದಷ್ಟು ಪ್ರಶ್ನೆ ಪ್ರಶ್ನೆಗಳನ್ನು ಕೇಳ್ಕೊತಾ ಅದಕ್ಕೆ ಉತ್ತರಗಳನ್ನು ಹುಡುಕ್ತಾ ಹೋದರೆ ಖಂಡಿತ ಕುವೆಂಪು ಅವರು ಅಲ್ಲಿರ್ತಾರೆ ಅಂತ ಹೇಳ್ತಾ ಇಂದಿನ ಈ ವಿಶೇಷ ಕುವೆಂಪು ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೇವೆ. ಸೊ ಕುವೆಂಪು ಅವ್ರಿಗೆ ಮತ್ತೊಮ್ಮೆ ನಮ್ಮ ಪರವಾಗಿ, ನಮ್ಮ JAM Pictures ಪರವಾಗಿ ನುಡಿ ನಮನಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ.